ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕದಂಬೋತ್ಸವದ ಖರ್ಚು ವೆಚ್ಚಕ್ಕೆ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ, ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್. ಮೀನುಗಾರಿಕೆ ಮಾಡುವ ಹತ್ತು ಫಲಾನುಭವಿಗಳಿಗೆ ದೋಣಿ ಮತ್ತು ಬಲೆ ವಿತರಣೆ ಮಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ದಿನ ಬೆಳಗಾದರೆ ಒಂದಲ್ಲ ಒಂದರ ದರ ಏರಿಸಿ ರಾವಣ ರಾಜ್ಯ ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರ, ಹಿಂದೂ ಟೈಗರ್ ಸಂಸದ ಅನಂತಕುಮಾರ್ ಹೆಗಡೆ. ರಸ್ತೆ ಅಗಲೀಕರಣದಿಂದ ಧೂಳೆಬ್ಬಿಸುತ್ತಿರುವ ರಸ್ತೆಗೆ ಕನಿಷ್ಠ ನೀರನ್ನಾದರೂ ಹಾಕಿ ಧೂಳಿನಿಂದ ವಿದ್ಯಾರ್ಥಿಗಳನ್ನು ರಕ್ಷಿಸಬೇಕೆಂದು ಸಾರ್ವಜನಿಕರಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹ. ಮರಾಠಿಕೊಪ್ಪದಲ್ಲಿ ಕುಸಿದು ಹೋಗಿರುವ ಸಾರ್ವಜನಿಕ ಬಾವಿ ದುರಸ್ತಿಪಡಿಸಲು ಸಾರ್ವಜನಿಕರಿಂದ ಆಗ್ರಹ. ಚಿಗಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಭೋಜನಾಲಯ ಉದ್ಘಾಟಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಹುಲ್ಕುತ್ರಿಯಲ್ಲಿ ಉದ್ಘಾಟನೆಗೊಂಡ ನಿಸರ್ಗ ಕಲಿಕಾ ಕಾನು ಹಾಗೂ ಕ್ರೀಡಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ. ಮತ್ತು ನೋಡುಗರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದ ಬೊಮ್ಮನಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೆಟ್ರಿಕ್ ಮೇಳ. ಕನ್ನಡಿಗರ ಪ್ರಥಮ ರಾಜಧಾನಿ ಬನವಾಸಿಯಲ್ಲಿ ಫೆಬ್ರವರಿ ಇಪ್ಪತ್ತೆಂಟರಿಂದ ಎರಡು ದಿನಗಳ ಕಾಲ ನಡೆಯುವ ಕದಂಬೋತ್ಸವಕ್ಕೆ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಬಿಡುಗಡೆಯಾಗಲಿದೆ ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಅವರು ತಾಲೂಕಾ ಕಚೇರಿಯಲ್ಲಿ ನಡೆಸಿದ ಕದಂಬೋತ್ಸವದ ಪೂರ್ವ ತಯಾರಿ ಸಭೆಯಲ್ಲಿ ಮಾತನಾಡಿದರು.
ಸಮಿತಿಗಳನ್ನು ರಚನೆ ಮಾಡಿದ್ವಿ. ಆ ಸಮಿತಿಯ ಸದಸ್ಯರ ಕಾರ್ಯವೈಖರಿ ಮ ಯಾವ ರೀತಿ ಆಗಿರಬೇಕು ಮತ್ತು ಈಗಾಗಲೇ ನಾವು ಸಭೆಯ ದಿನಾಂಕವನ್ನು, ಉತ್ಸವದ ದಿನಾಂಕವನ್ನು ನಾವು ನಿಗದಿಪಡಿಸಿದ್ವಿ, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಫೆಬ್ರವರಿ. ಕಳೆದ ಕೆಲವು ವರ್ಷಗಳಿಂದ ನಾವು ಬನವಾಸಿಯಲ್ಲಿ ಕದಂಬೋತ್ಸವ ಮಾಡ್ತಾ ಇದ್ವಿ. ಅಷ್ಟೇ ಸಡಗರದಿಂದ ಮತ್ತು ವಿಜೃಂಭಣೆಯಿಂದ ಈ ಬಾರಿಯ ಒಂದು ಉತ್ಸವವನ್ನು ಕೂಡ ನಾವು ಜಿಲ್ಲಾಡಳಿತದಿಂದ ಮಾಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಸಮಿತಿಗಳನ್ನು ನಾವು ಈಗಾಗಲೇ ರಚನೆ ಮಾಡಿದ್ವಿ.
ಮೊದಲನೇದಾಗಿ ಕದಂಬೋತ್ಸವ ಕಾರ್ಯಕಾರಿ ಸಮಿತಿ ಇದೆ. ಈ ಕಾರ್ಯಕಾರಿ ಸಮಿತಿ it is like advisory committee. ಈ ಉಳಿದ ಬಾಕಿ ಎಲ್ಲ ಏನು ಸಮಿತಿಗಳಿದಾವೆ, ಆ ಸಮಿತಿಗಳಿಗೆ ಇವರು ನಮಗೆ ಏನಾದರೂ ಸಲಹೆ ಸೂಚನೆಗಳು ಮತ್ತು ಯಾವ ರೀತಿ ಮಾಡಬೇಕು ಅನ್ನೋಂಥ ಮಾರ್ಗದರ್ಶನ ಜೊತೆಗೆ ಹಣಕಾಸಿನ ಅನುಕೂಲತೆಗಳನ್ನು ಕೂಡ ಒದಗಿಸ್ಕೊಡುವಂಥ ಕೆಲಸವನ್ನು ಈ ಒಂದು ಕಾರ್ಯಕಾರಿ ಸಮಿತಿ ಮಾಡುತ್ತೆ. ಇನ್ನು ಸ್ವಾಗತ ಸಮಿತಿ ಏನಿದೆ, ಇಲ್ಲಿ ನಮ್ಮ ಸ್ಥಳೀಯ ಭೀಮಣ್ಣ ನಾಯಕ್ ಸರ್ ಅವರಿಬ್ಬರು ಒಳಗೊಂಡಂಥ ಈ ಒಂದು ಕಾರ್ಯಕಾರಿ ಕದಂಬೋತ್ಸವ ಸ್ವಾಗತ ಸಮಿತಿ ಇದೆ. ಸೊ ಜಿಲ್ಲೆಗೆ ಆಗಮಿಸುವಂಥ ಎಲ್ಲ ಎಲೆಕ್ಟೆಡ್ ರಿಪ್ರೆಸೆಂಟೇಟಿವ್, ಮುಖ್ಯಮಂತ್ರಿಗಳು ಇತ್ಯಾದಿ ಕೆಲವು ವಿಶೇಷ ಆಹ್ವಾನಿತ ಸಚಿವರು, ಗಣ್ಯರಿದ್ದರೆ ಅವರನ್ನು ಸ್ವಾಗತ ಮಾಡುವಂಥದ್ದು ಸ್ವಾಗತ ಸಮಿತಿ ಮಾಡುತ್ತೆ. ಇನ್ನು ಸಮಿತಿಯ ಕದಂಬೋತ್ಸವದ ಹಣಕಾಸು ಸಮಿತಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಈ ಒಂದು ಕೋಟಿ ಅನುದಾನವನ್ನು ಕೇಳಿದ್ವಿ. ಕಳೆದ ಬಾರಿ ಕೂಡ ಎರಡು ಕೋಟಿ ಅನುದಾನ ಬಂದಿತ್ತು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಕಳೆದ ಬಾರಿ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ವಿ ಮತ್ತು ಅದರ ಜೊತೆಗೆ ನಮಗೆ ಸ್ವಲ್ಪ ಉಳಿತಾಯ ಆದಂಥ ಹಣನೂ ಕೂಡ ಇದೆ. ಇತ್ತೀಚಿನ ಏನು ಲೆಕ್ಕಾಚಾರದ ಪ್ರಕಾರ ನಮ್ಗೆ ಹೆಚ್ಚಿನ ಅನುದಾನ ಬೇಕಾಗ್ತದೆ ಅಂತ ನಾವು.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ನಗರದ ಮೀನುಗಾರಿಕೆ ಇಲಾಖೆಯ ಕಾರ್ಯಾಲಯದ ಆವರಣದಲ್ಲಿ ಬನವಾಸಿ ಹಾಗೂ ಮುಂಡಗೋಡ ಭಾಗದ ಹತ್ತು ಅರ್ಹ ಫಲಾನುಭವಿಗಳಿಗೆ ಮೀನುಗಾರಿಕೆಗೆ ಬಳಸುವ ವಿವಿಧ ಸಲಕರಣೆಗಳನ್ನು ವಿತರಿಸಿದರು. ಬನವಾಸಿಯ ಐದು ಫಲಾನುಭವಿಗಳಿಗೆ ದೋಣಿ ಹಾಗೂ ಮುಂಡಗೋಡಿನ ಐದು ಫಲಾನುಭವಿಗಳಿಗೆ ಬಲೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ವೈಭವ್ ಹಾಗೂ ಸ್ಥಳೀಯ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮತ್ತೊಮ್ಮೆ ಗುಡುಗಿರುವ ಹಿಂದೂ ಟೈಗರ್ ಸಂಸದ ಅನಂತಕುಮಾರ್ ಹೆಗಡೆಯವರು, ಪ್ರಧಾನಮಂತ್ರಿಗಳು ರಾಮರಾಜ್ಯ ಕಲ್ಪನೆಯೊಂದಿಗೆ ದೇಶದ ಆಡಳಿತ ನಡೆಸುತ್ತಿದ್ದರೆ, ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾವಣ ರಾಜ್ಯ ಮಾಡಲು ಹೊರಟಿದೆ. ದಿನ ಬೆಳಗಾದರೆ ಒಂದಲ್ಲ ಒಂದು ದರವನ್ನು ಹೆಚ್ಚಿಸುವುದನ್ನು ವಾಡಿಕೆಯಾಗಿಸಿಕೊಂಡಿದೆ. ಕಾಂಗ್ರೆಸ್ ಸರ್ಕಾರವು ಸಾರ್ವಜನಿಕರನ್ನು ಹಾಗೂ ಬಡವರನ್ನು ಹೇಗೆ ಲೂಟಿ ಮಾಡುತ್ತಿದೆ ಎಂಬುದನ್ನು ಸಾರ್ವಜನಿಕರೇ ಒಮ್ಮೆ ಪರಾಮರ್ಶಿಸಿ ನೋಡಬೇಕು. ಸ್ಟಾಂಪ್ ದರ ಹೆಚ್ಚಿಸುವುದಕ್ಕೆ ಸಂಬಂಧಿಸಿದಂತೆ ಗೆಜೆಟ್ ಅಧಿಸೂಚನೆ ಹಾಗೂ ದರಪಟ್ಟಿಯನ್ನು ಒಮ್ಮೆ ಅವಲೋಕಿಸಬೇಕೆಂದು ತಿಳಿಸಿದ್ದಾರೆ. ಸಿರ್ಸಿಯಲ್ಲಿ ರಸ್ತೆ ಅಗಲೀಕರಣ ಕಾರ್ಯ ನಡೆಯುತ್ತಿರುವುದರಿಂದ ಧೂಳುಮಯವಾದ ರಸ್ತೆಯಿಂದಾಗಿ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳು ಮತ್ತು ರಸ್ತೆ ಬದಿಯಲ್ಲಿರುವ ಶಾಲೆಗೆ ಬರುವ ವಿದ್ಯಾರ್ಥಿಗಳು ಧೂಳು ತಿನ್ನಬೇಕಾದ ಸ್ಥಿತಿ ಎದುರಾಗಿದೆ. ಆದ್ದರಿಂದ ಕಾಮಗಾರಿ ಮುಗಿಯುವವರೆಗಾದರೂ ಕಲ್ಲು ಕಡಿ ತುಂಬಿದ ರಸ್ತೆಗೆ ನೀರು ಹಾಕಿ ಧೂಳಿನಿಂದ ರೋಗಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ರಕ್ಷಣೆ ಮಾಡಬೇಕೆಂದು ಸಾರ್ವಜನಿಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
Sirsi ಮರಾಠಿಕೊಪ್ಪದಲ್ಲಿ ಸಾರ್ವಜನಿಕ ಬಾವಿ ಕುಸಿದು ಬಿದ್ದು ವರ್ಷವಾದರೂ ಇದುವರೆಗೂ ಸರಿಪಡಿಸದ ನಗರಸಭೆಯ ವಿರುದ್ಧ ಆ ಭಾಗದ ಜನರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಪಕ್ಕದಲ್ಲಿರುವ ಸಾರ್ವಜನಿಕ ಬಾವಿಯ ಸುತ್ತಲೂ ಕುಸಿದು ಹೋಗಿದ್ದು ಸಾರ್ವಜನಿಕರಿಗೆ ಅಪಾಯ ಒಡ್ಡುವ ರೀತಿಯಲ್ಲಿದೆ. ಈ ಬಾವಿ ಕುಸಿದ ಬಳಿಕ ಬಾವಿಯ ಕಬ್ಬಿಣದ ಹೊದಿಕೆಯ ಚಾವಿ ಕೂಡ ತೆಗೆಯಲಾಗಿದೆ. ಇದನ್ನೇ ಸಮಯವೆಂದು ತಿಳಿದ ಮಹಿಳೆಯೋರ್ವಳು ಬಾವಿಯಲ್ಲಿ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಗರಸಭೆಯವರಿಗೆ ಬಾವಿ ಕುಸಿದಿರುವ ಸುದ್ದಿ ಆಗಾಗ ತಿಳಿಸಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ಆ ಭಾಗದ ಜನರು ತಿಳಿಸಿದ್ದಾರೆ. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಮುಂಡಗೋಡ ತಾಲೂಕಿನ ಚಿಗಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಭೋಜನಾಲಯವನ್ನು ಉದ್ಘಾಟಿಸಿದರು. ನಂತರ ಕೂಸಿನ ಮನೆ ಶಿಶುಪಾಲನಾ ಕೇಂದ್ರವನ್ನು ಉದ್ಘಾಟಿಸಿ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಕ್ಕಳನ್ನು ಆರೋಗ್ಯವಂತರನ್ನಾಗಿ ಮತ್ತು ಶಿಕ್ಷಣವಂತರನ್ನಾಗಿ ಮಾಡುವ ಜವಾಬ್ದಾರಿ ಪಾಲಕರ ಮೇಲಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಸಿದ್ದಾಪುರದ ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕೊತ್ರಿಯ ನಿಸರ್ಗ ಕಲಿಕಾ ಕಾನು ಉದ್ಘಾಟಿಸಲಾಯಿತು. ಶಾಲೆಯ ಪಕ್ಕದ ಕಾಡಿನಲ್ಲಿ ಪರಿಸರ ಅಧ್ಯಯನದಲ್ಲಿರುವ ಪಾಠಗಳನ್ನು ಪರಿಸರದ ಜೊತೆಗೆ ಕಲಿಯುವಂತೆ ರೂಪಿಸಲಾದ ಪಠ್ಯಾಧಾರಿತ ನಿಸರ್ಗ ಕಲಿಕಾ ಕಾನನ್ನು ಕ್ಯಾದಗಿ ವಲಯ ಅರಣ್ಯಾಧಿಕಾರಿಗಳಾದ ಗಿರೀಶ್ ನಾಯ್ಕ್ ಉದ್ಘಾಟಿಸಿದರು. ಪ್ರಾಥಮಿಕ ಶಿಕ್ಷಣದಿಂದಲೇ ಪರಿಸರದ ಕುರಿತು ಹೆಚ್ಚಿನ ಕಾಳಜಿ ವಹಿಸಿ ಮಕ್ಕಳಿಗೆ ಕಾಡಿನ ಕುರಿತಾಗಿ ಜ್ಞಾನ ನೀಡುತ್ತಿರುವುದು ತುಂಬಾ ಸಂತೋಷದ ವಿಷಯ. ಪ್ರತಿ ಶಾಲೆಯಲ್ಲಿಯೂ ಕಲಿಕಾ ಕಾನು ರೂಪುಗೊಳ್ಳುವಂತಾಗಬೇಕು ಎಂದು ನುಡಿದರು. ಅಂದಾಜು ಮೂರು ಎಕರೆ ಕ್ಷೇತ್ರದಲ್ಲಿ ದಟ್ಟ ಕಾಡು, ಸಾಮಾನ್ಯ ಕಾಡು, ಕುರುಚಲು ಸಸ್ಯ ಹಾಗೂ ಪೊದೆ ಇರುವ ಕಾಡು ಹೀಗೆ ನಾಲ್ಕು ವಿಭಾಗಗಳನ್ನು ಮಾಡಲಾಗಿದೆ. ಅಲ್ಲದೆ ಈ ಸ್ಥಳದಲ್ಲಿ ಮಣ್ಣಿನ ಪದರ ವೀಕ್ಷಣೆ, ಮಾದರಿ ಗುಹೆ, ಮಣ್ಣಿನ ಹೆಜ್ಜೆ ಗುರುತು ಪತ್ತೆ ಹಚ್ಚುವುದು, ಜೈವಿಕ ವಿಘಟನೆ, ಗಾಳಿ ಚಕ್ರ, ಮಣ್ಣಿನ ಸವಕಳಿಯ ಘಟಕ, ನಳಿಕೆ ಗೊಬ್ಬರ ಘಟಕ ವ್ಯವಸ್ಥೆ ಮಾಡಲಾಗಿದೆ. ಕಲಿಕಾ ಕಾನಿನಲ್ಲಿರುವ ಮರಗಳಿಗೆ ಸ್ಥಳೀಯ ಹೆಸರುಗಳಿಂದ ನಾಮಫಲಕ ಹಾಕಲಾಗಿದೆ ಎಂದರು.
ಇಂದಿನ ಕಲಿಕಾ ಕಾನು ಉದ್ಘಾಟನೆ ಹಾಗೆ ಕ್ರೀಡಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇಲ್ಲಿ ಬಂದಂತಹ ಎಲ್ಲ ಗಣ್ಯಮಾನ್ಯರನ್ನ, ಅತಿಥಿಗಳನ್ನ ಸ್ವಾಗತಿಸುವುದು ಕೂಡ ನಮ್ಮ ಒಂದು ಮಹತ್ತರವಾದ ಕಾರ್ಯ. ಹಾಗೆ ಈ ಕಾರ್ಯ ನನಗೆ ಲಭಿಸಿದ್ದು ನನ್ನ ಸೌಭಾಗ್ಯ ಅಂತ ಹೇಳಿ ಭಾವಿಸ್ಕೊಳ್ತೇನೆ. ಇಂದಿನ ನಿಸರ್ಗ ಕಲಿಕಾ ಕಾನು ಹಾಗೆ ಕ್ರೀಡಾ ಸಾಧಕರ ಸನ್ಮಾನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿ ಆ ಶ್ರೀ ಗಿರೀಶ್ ನಾಯ್ಕ್, ವಲಯ ಅರಣ್ಯಾಧಿಕಾರಿಗಳು, ಕ್ಯಾದಗಿ ವಲಯ, ಇವರು ಮೊದಲನೇದಾಗಿ ನಿಸರ್ಗ ಕಲಿಕಾ ಕಾನನ್ನ ಉದ್ಘಾಟನೆ ಮತ್ತೆ ನಾಮಫಲಕವನ್ನ ಅನಾವರಣಗೊಳಿಸಿದ್ದಾರೆ. ಇವರಿಗೆ ಇವರ ಉಪಸ್ಥಿತಿಯನ್ನ ಸಂಭ್ರಮಿಸುತ್ತಾ ವೈಯಕ್ತಿಕವಾಗಿ ಎಸ್ ಡಿ ಎಂ.
ಸಿರ್ಸಿ ತಾಲೂಕಿನ ಬೈರುಂಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಗಸಾಲ ಬೊಮ್ಮನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಮಕ್ಕಳಿಂದ ಮೆಟ್ರಿಕ್ ಮೇಳ ನಡೆಯಿತು. ಕಾರ್ಯಕ್ರಮವನ್ನು ಬೈರುಂಬೆ ಗ್ರಾಮ ಪಂಚಾಯಿತಿಯ ಸದಸ್ಯ ಪ್ರಕಾಶ್ ಹೆಗಡೆ ಹಲ್ಗೆ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮಂಜುನಾಥ್ ಪಟಗಾರ್ ಮತ್ತು ಸದಾಶಿವಳ್ಳಿ ತಾರ್ಗೋಳ್ ಗ್ರಾಮ ಪಂಚಾಯಿತಿಯ ಸದಸ್ಯ ಪಾಂಡುರಂಗ್ ಭಂಡಾರಿ ಮತ್ತು ಸದಸ್ಯ ಶ್ರೀಮತಿ ವನಜಾ ಹೆಗಡೆ ಮತ್ತು ಶಿಕ್ಷಣ ಇಲಾಖೆಯ ಸಿಆರ್ಪಿಗಳು ಮತ್ತು ದೈಹಿಕ ಶಿಕ್ಷಕರು ಹಾಗೂ ವಿವಿಧ ಸ್ತರದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮೆಟ್ರಿಕ್ ಮೇಳದಲ್ಲಿ ಶಾಲೆಯ ಮಕ್ಕಳು ತಮ್ಮ ಮನೆಯಲ್ಲಿ ಬೆಳೆದ ವಿವಿಧ ತರಕಾರಿ, ಹಣ್ಣುಗಳು ಮತ್ತು ಕಬ್ಬಿನ ಹಾಲು, ಮಸಾಲಾ ಮಜ್ಜಿಗೆ ಮುಂತಾದವುಗಳನ್ನು ಜನರ ಮುಂದೆ ತಂದು ವ್ಯಾಪಾರ ವಹಿವಾಟು ನಡೆಸಿದರು. ಚಿಕ್ಕ ಚಿಕ್ಕ ಮಕ್ಕಳಿಂದ ನಡೆದ ಮೆಟ್ರಿಕ್ ಮೇಳ ಜನರ ಮೆಚ್ಚುಗೆ ಗಳಿಸುವಲ್ಲಿ ಯಶಸ್ವಿಯಾಯಿತು.
ಮಾಡಲಿಕ್ಕಿದ್ದೇವೆ. ತದನಂತರದಲ್ಲಿ ಮಳಿಗೆ ಉದ್ಘಾಟನೆ ಮಾಡೋ ಮಾಡಿಕೊಡ್ತಾರೆ ಮಹನೀಯರು. ತದನಂತರ ನಮ್ಮ ಮಕ್ಕಳ ಸಂತೆ ಪ್ರಾರಂಭ ಆಗಲಿಕ್ಕಿದೆ. ಈಗ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.